ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ RADHASHRI. ಸೊ ಈ ಒಂದು ವಿಡಿಯೋ ಸ್ವಲ್ಪ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು ಎಲ್ಲರೂ. ಸೊ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ಜ್ಯೋತಿಷ್ಯ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ, ಗೊತ್ತಿದ್ರು ಸರಿ, ಅಥವಾ ಯಾರಿಗೆ ನಿಮ್ಗೆ ಆಸ್ಟ್ರಾಲಜಿ ಗೊತ್ತಿದ್ದು ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಆರು ಎಂಟು ಹನ್ನೆರಡನೇ ಮನೆ ದಶ ಇನ್ಕ್ಲೂಡಿಂಗ್ ಮೂರನೇ ಮನೆ ದಶ ಸೊ ಏನಾದ್ರೂ ನಡೀತಿದೆ. ಸೊ ಅದರಲ್ಲೂ ರಾಹು ಮಹಾದಶ ರಾಹು ಮಹಾದಶ, ಕೇತು ಮಹಾದಶ, ಶನಿ ಮಹಾದಶ, ಸೊ ಕುಜ ಕುಜ ಮಹಾದಶ, ಹಾಗೆ ಗುರು. ಸೊ ಎಲ್ಲವೂ ತಗೋಬೇಕಾಗುತ್ತೆ. ಬಟ್ ಮೇನ್ಲಿ ಮೇಜರ್ಲಿ ನಮ್ಗೆ ಇದು, ಅದ್ರ ಜೊತೆಗೆ ಸೂರ್ಯ ಮಹಾದಶ. ಸೊ ಆಲ್ರೆಡಿ ಐದು ಗ್ರಹಗಳು ಇಲ್ಲೇ ಬಂತು. ಸೊ ಹಾಗಾಗಿ ನಂಬರ್ ಒನ್ ರಾಹು, ಕೇತು, ಕುಜ, ನಂತರ ಶನಿ, ಸೂರ್ಯ. ಶನಿದು ನೆಕ್ಸ್ಟ್ ಟ್ರಾನ್ಸಿಟ್ ಆದಾಗ ಅಂದ್ರೆ ಇಪ್ಪತ್ತೆಂಟು ಜುಲೈ ಆದ ನಂತರ ಕುಜ ಮೂವ್ ಆಗ್ತಾರಲ್ಲ, ಅವಾಗ ವಿಡಿಯೋ ಬರುತ್ತೆ ನೋಡಿ. ಆವಾಗ ನಡೆಯುವಾಗ ದಶಗಳು ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಬಟ್ ಒಟ್ಟಾರೆಯಾಗಿ ದಶ ನಡಿಲಿ ಬಿಡ್ಲಿ, ಸೊ ದಯವಿಟ್ಟು ಈಗ ನಾನು ಹೇಳೋ ಡೇಟ್ಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾವಾಗ ಈ ವಿಡಿಯೋ ಜೂನ್ ಹದಿಮೂರನೇ ತಾರೀಕು ಸೊ ರೆಕಾರ್ಡ್ ಆಗ್ತಾ ಇದೆ. ಸೊ ನಿಮ್ಗೆ ಅಪ್ಲೋಡ್ ಆಗಿ ಬರೋಷ್ಟ್ರೊಳಗಡೆ ಇನ್ನು ಉಳಿದಂತಹ ಡೇಟ್ಸ್ ಜೂನ್ ಅಲ್ಲಿ two thousand twenty five June. So June month ಅಲ್ಲಿ ಯಾವ್ಯಾವ ಒಂದು ಡೇಟ್ಗಳಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಈ ಡೇಟಲ್ಲಿ ಆಲ್ರೆಡಿ ಫಿಕ್ಸ್ ಆಗಿದೆ ಅಂದ್ರೆ ಸ್ವಲ್ಪ ನೋಡ್ಕೊಂಡು ನಿಮ್ಮ ದಶಾಭುಕ್ತಿಗಳಿದ್ರೆ ನೀವು ರಿಸ್ಕ್ ತಗೊಳ್ಳಿ. ಅದಾದ ನಂತರ ಜುಲೈಲಿ ಒಂದಷ್ಟು ಡೇಟ್ಗಳನ್ನ ಕೊಡ್ತೀನಿ. ಸೊ ದಯವಿಟ್ಟು ನೀವು ಈ ಡೇಟ್ಗಳಲ್ಲಿ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ನೀವು ಸ್ಟೂಡೆಂಟ್ಸ್ ಆಗಿರಬಹುದು ಅಥವಾ ನ್ಯೂ ವ್ಯೂವರ್ಸ್ ಆಗಿರಬಹುದು, ಯಾರಾದ್ರೂ ಆಗಿರ್ಲಿ, ಎಸ್ಪೆಷಲಿ ನೀವೇನಾದ್ರೂ ಲಾಂಗ್ ಟ್ರಾವೆಲ್ಸ್ ಬುಕ್ ಮಾಡಿದೀರಾ ಅಂದ್ರೆ like six hours seven hours train journey ಆಗಿರಬಹುದು, ಅಥವಾ ವೆಹಿಕಲ್ ಅಥವಾ ಬಸ್ ಸೊ ಆಗಿರಬಹುದು, ಏನೇ ಆಗಿರ್ಲಿ, ಸೊ ನೀವು ನೋಡ್ಕೊಳ್ಳಿ. ನಾನು ಈ ಡೇಟ್ಗಳನ್ನ ಹೇಳ್ತೀನಿ, ಈ ಡೇಟ್ಗಳಲ್ಲಿ ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಸೊ ಒಂದು ರೂಲ್ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಯಾವುದೇ ಒಂದು ಕೆಟ್ಟ ಘಟನೆ ನಡೆಯಬೇಕಂತ ಹೇಳಿದ್ರೆ ಅಲ್ಲಿ ಸಮ್ವೇರ್ ರಾಹು ಕೇತು ಶನಿ ಇದ್ದೇ ಇರ್ತಾರೆ ಅಂತ ಹೇಳಿ. ಸೊ ಅದು ರೂಲ್, ಅಸ್ಟ್ರಾಲಜಿ ಕಲ್ತಿರೋರು ಕಲಿತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನಾವೇನದನ್ನ ಎಕ್ಸ್ಟ್ರಾ ಹೇಳ್ಬೇಕಾಗಿಲ್ಲ. ಸೊ ಬನ್ನಿ ತಡ ಮಾಡದೆ, ಇದಾದ್ಮೇಲೆ ಒಂದು ಕುಂಡ್ಲಿ ಅನಾಲಿಸಿಸ್ ಬರುತ್ತೆ ನಿಮ್ಗೆ. ಸೊ ದಯವಿಟ್ಟು ನೋಡಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಸೊ ಇದು June month two thousand twenty five June month ಅಲ್ಲಿ ಈ ಡೇಟ್ಗಳಲ್ಲಿ ಈಗ ನಾನು ಬರಿತಾ ಹೋಗ್ತೀನಲ್ಲ, ಸೊ ಹಾಗಾಗಿ ನಾನು thirteen above already day month ಅರ್ಧ ಆಗೋಗಿರೋದ್ರಿಂದ ಸೊ ನಿನ್ನೆ ನಡೆದಂತಹ ಘಟನೆ ಎಲ್ಲರಿಗೂ ಎಷ್ಟು ಹರ್ಟನ್ನ ಮಾಡಿದೆ. ಸೊ ವಿಮಾನ ಒಂದು ಪತನ. ಹಾಗಾಗಿ ಪ್ರತಿಯೊಬ್ಬರದು ನಿಮಗಳಿಗೂ ಕೂಡ ಕುಟುಂಬ ಇರುತ್ತೆ. ಕುಟುಂಬದಲ್ಲಿ ಏನಾದ್ರೂ ಈ ತರ ಘಟನೆಗಳು ನಡೆದಾಗ ಅದರಿಂದ ಹೊರಬರಕ್ಕೇನೆ ಒಂದಷ್ಟು ವರ್ಷಗಳಾಗುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್ ಈ ಡೇಟ್ಗಳು. ಸೊ ಯಾವ್ಯಾವ ಡೇಟಪ್ಪ ಅಂತ ಹೇಳಿದ್ರೆ ಕ್ವಿಕ್ ಆಗಿ ನಾನಿಲ್ಲಿ ನೋಟ್ ಮಾಡ್ತೀನಿ. ಜೂನ್ ಹದಿಮೂರು, ಜೂನ್ ಹದಿನಾರು, ಜೂನ್ ಹದಿನೇಳು, ನೆಕ್ಸ್ಟ್ ಜೂನ್ ಇಪ್ಪತ್ತು, ಜೂನ್ ಇಪ್ಪತ್ತೊಂದು, ಜೂನ್ ಇಪ್ಪತ್ತೆರಡು, ಜೂನ್ ಇಪ್ಪತ್ತಾರು, ಜೂನ್ ಮೂವತ್ತು. ಇದು ಜೂನ್. ಸೊ ನ್ಯೂಮರಾಲಜಿ ಕಲ್ತಿರುವಂತಹ ನಮ್ಮ ವಿದ್ಯಾರ್ಥಿಗಳಿಗೆ ಡೆಫಿನೆಟ್ಲಿ ಇದು ಅರ್ಥ ಆಗಿರುತ್ತೆ ಅಂಡ್ ಏನಕ್ಕೋಸ್ಕರ ಈ ಡೇಟ್ಗಳನ್ನ ನಾವು ಕೊಟ್ಟಿದ್ದೀವಿ ಅಂತ ಹೇಳಿ. ಸೊ ಹಾಗೆ ವೀಕ್ಷಕರು ಕೂಡ, ಯಾಕೆ ಅಂತ ಹೇಳಿದ್ರೆ ಜೂನ್ ಜುಲೈ ಮಂತ್ ಅಷ್ಟೊಂದು ಚೆನ್ನಾಗಿಲ್ಲ, ಓವರ್ ಆಲ್ ದೇಶದಲ್ಲಾಗಿರಬಹುದು, ಸ್ವತಃ ನಿಮ್ಮ ವೈಯಕ್ತಿಕ ಜೀವನಕ್ಕಾಗಿರಬಹುದು. ಹಾಗಾಗಿ June July is not a good month, so be careful each and everybody. ಅದರಲ್ಲೂ ಎಸ್ಪೆಷಲಿ ಹೇಳ್ತಾ ಇದ್ದೀನಿ ಗಂಡು ಮಕ್ಕಳು, ಎಲ್ಲಾ ರೀತಿಯ ಗಂಡು ಮಕ್ಕಳು. ಸೊ ಏಜ್ ಏನೇ ಇರ್ಲಿ, ಫಿಫ್ಟೀನ್ ಏಜ್ ಇಂದ ಹಿಡಿದು ಟ್ವೆಂಟಿ, ತರ್ಟಿ, ಫಾರ್ಟಿ ಯಾವುದೇ ಸೀರೀಸ್ ಇರ್ಲಿ. ಸೊ ಈ ವರ್ಷ ಕುಜನ ವರ್ಷ ಆಗಿರೋದ್ರಿಂದ ಡೆಫಿನೆಟ್ಲಿ ಸೊ ಬಾಯ್ಸ್ಗೆ ಅದರಲ್ಲೂ ರಕ್ತಕ್ಕೆ ಸಂಬಂಧಪಟ್ಟ ಹಾಗೆ ಈಗೇನು ವೆಹಿಕಲ್ಸ್, ಆಕ್ಸಿಡೆಂಟ್ಸ್ಗಳು, ಕೊಲೆಗಳು, ಮರ್ಡರ್ಸ್ ಏನ್ ನೋಡ್ತಿದ್ದೀರಾ, ರಾಹು ಆಸ್ಪೆಕ್ಟ್ ಇರೋದ್ರಿಂದ ತುಂಬಾ ಅದು ಹೈಲೈಟ್ ಆಗ್ತಾ ಇದೆ. ಅದಕ್ಕೆ ನಾನು ಆಮೇಲೆ ಬರ್ತೀನಿ. ಸೊ ಗಂಡು ಮಕ್ಕಳು ತುಂಬಾ ಎಚ್ಚರಿಕೆಯಿಂದ ಇರಿ. ಹಾಗೆ ಪ್ರೆಗ್ನೆಂಟ್ ಲೇಡೀಸ್ ಯಾರಾದ್ರೂ ಇದ್ರೆ ಈವನ್ ಕನ್ಸೀವ್ಗೆ ಸ್ಟಾರ್ಟಿಂಗ್ ಮಂತ್ ತ್ರೀ ಮಂತ್ ಇಂದ ಹಿಡಿದು ಎಂಡಿಂಗ್ ವರ್ಗುನು ಸೊ ತುಂಬಾ ಎಚ್ಚರಿಕೆಯಿಂದ ಇರಿ. ಈ ಡೇಟ್ಗಳಲ್ಲಂತೂ ತುಂಬಾ ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ಇರಿ. ಇನ್ನು ಮದುವೆ ಫಿಕ್ಸ್ ಆಗಿದೆ, ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ, ಅದು ನಿಮ್ಮ ಕರ್ಮದ ಫಲದ ಮೇಲೆ ಸಿಕ್ಕಿರುತ್ತೆ. ತುಂಬಾ ಜನ ನಾರ್ಮಲ್, ಈಗ ನಾನು ನೆಕ್ಸ್ಟ್ ಕುಂಡಲಿ ಹಾಕಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಎರಡು ಆಗಸ್ಟ್ ಹದಿನಾರನೇ ತಾರೀಕುವರೆಗೂ ನಿಮ್ಗೆ ಯಾವ ತರ ಗುರುಗಳು ಸಿಗ್ತಾರೆ, ನೀವು ಎಷ್ಟು ಹುಷಾರಾಗಿರ್ಬೇಕು, ಪ್ರತಿ ಒಂದು ನಾನೀಗ ನೆಕ್ಸ್ಟ್ ಕುಂಡಲಿ ಹಾಕಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಜೂನ್ ಮಂತ್, ಓಕೆನಾ? ನೆಕ್ಸ್ಟ್ ಜುಲೈಗೆ ಬನ್ನಿ. ಸೊ ಜುಲೈ ಮಂತ್ ತುಂಬಾನೇ ಬ್ಯಾಡ್ ಇದೆ ಎಲ್ಲಾರ್ಗು. ಸೊ ಆಸ್ಟ್ರಾಲಜರ್ಸ್, ನ್ಯೂಮರಾಲಜರ್ಸ್, ಇದೆಲ್ಲ ವಾಸ್ತು, ಇದೆಲ್ಲ ಸಿ ಡೇಟ್ಗಳಿಗೆ ನಾವ್ ಯಾರು ಅನ್ನೋದು ಮುಖ್ಯ ಅಲ್ಲ. End of the day work work ಅಷ್ಟೇ. ಸೊ ಜುಲೈ ಒಂದು, ನಾಲ್ಕು, ಆರು, ಏಳು, ಎಂಟು, ಹತ್ತು, ಹದಿಮೂರು. ಹತ್ತನೇ ತಾರೀಕು ಒಳ್ಳೇದಲ್ವಾ, ಆರನೇ ತಾರೀಕು ಒಳ್ಳೇದಲ್ವಾ, ಅದಕ್ಕೆ ಹೇಳಿದ್ದು ಅರ್ಧಂಬರ್ಧಂ ನಾಲೆಡ್ಜು. ಸಿ ನ್ಯೂಮರಾಲಜಿ ಆಗ್ಲಿ ಅಸ್ಟ್ರಾಲಜಿ ಆಗ್ಲಿ ಬುಕ್ ನಾಲೆಡ್ಜೇ ಬೇರೆ, ಅನುಭವನೇ ಬೇರೆ. ಸೊ ಅದಕ್ಕೆ ಹೊಸ್ಕ ಅದಕ್ಕೋಸ್ಕರನೇ ಹೇಳೋದು, ಎಲ್ಲಾರು ಗುರು ಅಥವಾ ಗುರುಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. This is clear. ಅನುಭವ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್, ಅದು ಹೇಗೇನೋ ಹಾಗೆ ಅನುಭವ ಕೂಡ. ಸೊ ಹಾಗಾಗಿ ಇನ್ನೊಂದಷ್ಟು ಜನ ಸಂಪತ್ತಾರೆನ ಫಾಲೋ ಮಾಡ್ತಿದ್ದೀರಾ. ಸೊ ನಿಮ್ಗೆ ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಸೊ ಹಾಗಾಗಿ ಅದು ನಿಮ್ಮ ಕರ್ಮಫಲ. ನನ್ನ ಚಾನೆಲ್ನ ನೋಡೋ ವೀಕ್ಷಕರು, ನಮ್ಮ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಇರಬೇಕು, ಅವ್ರಿಗೆ ಯಾವುದೇ ತೊಂದರೆ ಆಗಬಾರದು. ಈ ಡೇಟ್ಗಳಲ್ಲಿ ಏನಾದ್ರು ತುಂಬಾ ಇಂಪಾರ್ಟೆಂಟ್ ಇವೆಂಟ್ಸ್ ಇದ್ರೆ ದಯವಿಟ್ಟು ಒಮ್ಮೆ ನಿಮ್ಮ ಹಾರೋಸ್ಕೋಪ್ ಚೆಕ್ ಮಾಡಿಸ್ಕೊಂಡು ರಿಸ್ಕ್ ತಗೊಳ್ಳಿ, ಅದರ್ವೈಸ್ ಬಿ ಕೇರ್ಫುಲ್. ನೆಕ್ಸ್ಟ್ ಹದಿನೈದು ಜುಲೈ ಮಂತ್ ಇದು. ಹದಿನೈದು, ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ನೆಕ್ಸ್ಟ್ ಇಪ್ಪತ್ತೆರಡನೇ ತಾರೀಕು, ಅದಾದ ನಂತರ ಇಪ್ಪತ್ತ ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು. ಇಪ್ಪತ್ತೆಂಟನೇ ತಾರೀಕು ಮಾತ್ರ ಕೊಟ್ಟಿದ್ದೀನಿ, ಯಾಕಂದ್ರೆ ಅದಾದ್ಮೇಲೆ ಕುಜಗ್ರಹ ಮೂವ್ ಆಗ್ಬಿಡುತ್ತೆ. ಸೊ ಕನ್ಯಾ ರಾಶಿ ಮೂವ್ ಆಗುತ್ತೆ. ನನ್ನ ಅಸ್ಟ್ರಾಲಜಿ ನ್ಯೂಮರಾಲಜಿ ಎರಡನ್ನೂ ತಗೊಂಡು ಸೊ ನನ್ನ ಚಾನಲ್ ನೋಡೋ ವೀಕ್ಷಕರಿಗೆ ಈ ಮಂತಲ್ಲಿ ಈ ಡೇಟ್ಗಳಲ್ಲಿ ಯಾವುದೇ ತೊಂದರೆ ಆಗಬಾರದು. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಕುಟುಂಬ ಇರುತ್ತೆ. ತುಂಬಾ ಜನ ಕಷ್ಟಪಟ್ಟು ಲೋನ್ ಮಾಡಿಸಿ ಎಲ್ಲೋ ಓದಿಸ್ತಾ ಇರ್ತೀರಾ ಮಕ್ಕಳನ್ನ, ಅಥವಾ ನೀವುಗಳು ಹೋಗಿ ಎಲ್ಲೋ ದುಡಿತಾ ಇರ್ತೀರಾ, ಇಲ್ಲಿ ಕುಟುಂಬಗಳಿರುತ್ತೆ. ಸೊ ಇದೆಲ್ಲನೂ ಸೊ ಆ ಫ್ಯಾಮಿಲಿನಲ್ಲಿ ಆದ ಘಟನೆಗಳ ಅನುಭವ ಬಂದಾಗ್ಲೇ ಆ ನೋವು ಸೊ ಗೊತ್ತಾಗುತ್ತೆ. ಈಗ ದೇಶಕ್ಕಾದ್ರೆ ಏನು, ನಮ್ಮ ಮನೆಗಾದ್ರೇನು, ನಮಗಾದ್ರೇನು, ಎರಡೂ ಒಂದೇ ಅಲ್ವಾ? ಸೊ ನೋಡ್ತಿದ್ದೀರಾ ನಿನ್ನೆಯಿಂದ ನ್ಯೂಸು, ಕರಳು ಹಿಂಡುತ್ತೆ ಸೊ ಈ ಘಟನೆಗಳೆಲ್ಲ ನೋಡಿದಾಗ. ಸೊ ಹಾಗಾಗಿ ಸೊ ಜೂನ್ ಜುಲೈ ಮಂತಲ್ಲಿ ಬಿ ಕೇರ್ಫುಲ್, ಈ ಡೇಟ್ಗಳನ್ನ ಅವಾಯ್ಡ್ ಮಾಡಿ. ಅರ್ಧಂಬರ್ಧ ನಾಲೆಜ್ ಇಟ್ಕೊಂಡಿರೋರು ಸೊ ನಾವೇನು ಮಾಡೋಕ್ಕಾಗಲ್ಲ. ಇನ್ನ ಆರನೇ ತಾರೀಕು ಒಳ್ಳೇದು ಅಂತ ಮದುವೆಗಳು, ಗೃಹ ಪ್ರವೇಶಗಳು ಇದೆಲ್ಲ ಏನಾದ್ರು ಇಟ್ಕೊಂಡಿದ್ರೆ ಅದಕ್ಕೆ ಜವಾಬ್ದಾರಿ ನಾನಲ್ಲ. ಹಾಗೆ ನಮ್ಗೆ ಜೂನ್ ಇಪ್ಪತ್ತೈದನೇ ತಾರೀಕಿಂದ ಅಮಾವಾಸ್ಯೆ ಕೂಡ ಶುರುವಾಗುತ್ತೆ. ಅಂದ್ರೆ ಆಷಾಢ ಆ ಅಮಾವಾಸ್ಯೆಯಿಂದ ಆಷಾಢ ಅಮಾವಾಸ್ಯೆ ಬೇರೆ ಶುರು ಆಗುತ್ತಲ್ಲ. ಸೊ ಹಾಗಾಗಿ ಇಲ್ಲಿ ಡೇಟುಗಳು ಸಪೋರ್ಟ್ ಮಾಡ್ತಿಲ್ಲ, ಟ್ರಾನ್ಸಿಟ್ ಸಪೋರ್ಟ್ ಮಾಡ್ತಿಲ್ಲ. ಸೊ ಹಾಗಾಗಿ ಬಿ ಕೇರ್ಫುಲ್. ಈಗ ನಿಮ್ಗೊಂದು ತುಂಬಾ ಮುಖ್ಯವಾದಂತಹ ವಿಷಯ ಹೇಳ್ಬೇಕು, ಬನ್ನಿ. ಸೊ ಏನ್ ಗೊತ್ತಾ, ಪ್ರತಿಯೊಬ್ರು ಇನ್ಕ್ಲೂಡಿಂಗ್ ಅಸ್ಟ್ರಾಲಜರ್ಸ್ ಅಥವಾ ಕಲಿತಿರೋರು ಕಲ್ತಿರೋರು ಅವರ ದಶ ಚೆನ್ನಾಗಿದ್ರೆ ಅವ್ರು ಹೇಳಿದ್ದೆಲ್ಲ ಎಸ್ ಅಂತ ಹೇಳ್ತಾರೆ ಪಬ್ಲಿಕ್. If in case ಅವರ ದಶ ಚೆನ್ನಾಗಿಲ್ಲ, ಅವ್ರ ಹೇಳಿದ್ದೆಲ್ಲ ಇವ್ರಿಗೆ ನಾಲೆಡ್ಜ್ ಇಲ್ಲ, ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಅದು ಕರ್ಮಫಲ. ಈಗ ಯಾರೋ ಹೇಳಿದ ಮಾತಕ್ಕೆ ನಿಮ್ ನಾಲೆಡ್ಜ್ ಬಗ್ಗೆ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ನೀವು ತಲೆಗಳನ್ನ ಕೆಡ್ಸ್ಕೋಬೇಡಿ. ಎಂಡ್ ಆಫ್ the day ಕಾಲಾಯ ತಸ್ಮೈ ನಮಃ ಅಥವಾ ಕಾಲಕ್ಕೆ ಅಧಿಪತಿ. ಸೊ ಆ ಕಾಲನೇ ನಿರ್ಣಯ ಮಾಡುತ್ತೆ. ಈ ಜನ್ಮದಲ್ಲಿ ಎಲ್ಲರೂ ಒಳ್ಳೆಯವರೇ, ಯಾರು ಕೆಟ್ಟವರಲ್ಲ. ಬಟ್ ಗತಕಾಲದ ಕರ್ಮಗಳು, ಪೂರ್ವ ಜನ್ಮದ ಕರ್ಮಗಳು, ಪಿತೃಗಳು ಮಾಡಿರುವಂತಹ ಒಳ್ಳೆ ಕೆಲಸಗಳು, ಕೆಟ್ಟ ಕೆಲಸಗಳು ಯಾರು ಇಂಟೆನ್ಷನ್ ಇಂದ ಮಾಡಲ್ವಲ್ಲ. ಕೆಲವು ಘಟನೆಗಳು ಮಾತ್ರ ಇಂಟೆನ್ಷನ್ ಇಂದ ಬರುತ್ತೆ. ಇನ್ ಕೆಲವ್ರು ಕೇಳ್ತಾರೆ, ಕೆಟ್ಟ ಕೆಲಸ ಮಾಡೋರೆಲ್ಲ ಚೆನ್ನಾಗೇ ಇದ್ದಾರೆ ಮೇಡಮ್ ಅಂತ. ವೆಯ್ಟ್ ಮಾಡಿ. ಸೊ ದಶ ಕೈ ಕೊಟ್ಟಾಗ ಪ್ರತಿಯೊಬ್ರು ದಂಡ ಕಟ್ಟಲೇಬೇಕಾಗುತ್ತೆ. ಸೊ ಬನ್ನಿ. ಸೊ ಇದು ಈಗ ಟ್ರಾನ್ಸಿಟ್, ಇದು ಹದಿಮೂರನೇ ತಾರೀಕು ವಿಡಿಯೋ, ಜೂನ್ ಹದಿಮೂರನೇ ತಾರೀಕು ವಿಡಿಯೋ ಇದು ರೆಕಾರ್ಡ್ ಆಗ್ತಾ ಇದೆ. ಸೊ ನಾನು ನಿಮ್ಗೆ ಇವತ್ತಿನ ಗ್ರಹದ ಗ್ರಹಗತಿಗಳ ಒಂದು ವಿಡಿಯೋ ಅಂದ್ರೆ ಬರಿತೀನಿ ಇಲ್ಲಿ. ಹಾಗೆ ನನ್ನ ಕುಜ ಗ್ರಹ ಮೂವ್ ಆಗುವಂತಹ ಸಮಯದಲ್ಲಿ ಕುಜ ಟ್ರಾನ್ಸಿಟ್ ನಾನು ವಿಡಿಯೋ ಮಾಡಿದ್ದೀನಿ ನೋಡಿ. ಸೊ ರಾಹು ಗ್ರಹರು ಆಲ್ರೆಡಿ ಇಲ್ಲಿದ್ದಾರೆ. ಈಗ ನನ್ನ ಲಗ್ನ ನ್ಯಾಚುರಲ್ ಲಗ್ನ ತಗೊಂತೀನಿ. ಸೊ ಬೇರೆ ಯಾವ ಲಗ್ನ ತಗೊಳ್ಳೋದಿಲ್ಲ. ಈಗ ನಾನು ಲಗ್ನಗಳ ಪ್ರಕಾರ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಸೊ ಹಾಗಾಗಿ ನಿಮಗಳಿಗೆ ಒಂದು ಕೆಲವೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಾಗಿರೋದ್ರಿಂದ ಸೊ ನಿಮ್ಗೇನಾದ್ರು ಜ್ಯೋತಿಷ್ಯ ಗೊತ್ತಿರ್ಲಿ ಬಿಡ್ಲಿ, ಈ ಕುಣ್ ಈ ಒಂದು ಚಾರ್ಟ್ನ ನೋಡಿ ನೀವು ಎಷ್ಟು ಅಲರ್ಟ್ ಆಗಿರ್ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್.
ಸೊ ಈ ಗ್ರಹಗತಿಗಳು ಹೀಗಿರುತ್ತೆ. ಸೊ ಚಂದ್ರ ಇಲ್ಲೇ ಇರುತ್ತೆ ವಿಡಿಯೋ ರೆಕಾರ್ಡ್ ಆಗೋ ದಿವಸ. ಫೈನ್. ಸಿ ನಂಬರ್ ಒನ್ ವಿಷಯ ನಾನು ನಿಮ್ಮ ಹತ್ರ ಹೇಳಕ್ಕೆ ಹೊರಟಿರೋದು ಏನಪ್ಪಾ ಅಂತ ಹೇಳಿದ್ರೆ, ಹನ್ನೆರಡನೇ ತಾರೀಕು ಗುರು ಕಂಬಸ್ಟ್ ಆದ್ರು. ಅದಕ್ಕೆ ಇಲ್ಲಿ ಬರ್ದಿದ್ದೀನಿ ನೋಡಿ, ಹನ್ನೆರಡನೇ ತಾರೀಕು ಟ್ವೆಲ್ತ್ ಜುಪಿಟರ್ ಕಂಬಸ್ಟ್ ಆಯ್ತು. ಓಕೆನಾ? ನೆಕ್ಸ್ಟ್ ಹನ್ನೆರಡನೇ ತಾರೀಕಿಗೆ ಗುರು ಆರಿದ್ರ ನಕ್ಷತ್ರ ಪ್ರವೇಶ ಆಗಿದೆ. ಸೊ ಆರಿದ್ರ ನಕ್ಷತ್ರ ಅಂದ್ರೆ ಗುರು ರಾಹು ಚಾಂಡಾಳ ಯೋಗ ಅಂತ ಏನ್ ಹೇಳ್ತೀವಲ್ಲ ಜಾತಕದಲ್ಲಿ, ಹಾಗೆ ಇಲ್ಲಿ ನಕ್ಷತ್ರ. ಸೊ ಇಲ್ಲಿ ರಾಹು ಬಂದು ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾರೆ. ಸೊ ಹಾಗೆ ಇಲ್ಲಿ ಗುರು ಬಂದು ರಾಹುವಿನ ನಕ್ಷತ್ರ ಕೂತಿದೆ. ಅಂಡ್ ನಮ್ಮ ಗುರುಗಳು ಏನ್ ವಿದ್ಯೆ ನಮ್ಗೆ ಕಲ್ಸಿದ್ದಾರೆ ಅದನ್ನೇ ನಾವು ತಗೊಂತೀವಿ, ಬೇರೆಯವರ ಒಂದು ವಿಚಾರ ನಾವು ತಗೊಳ್ಳೋದಿಲ್ಲ. ರಾಹು ಕೇತು ಛಾಯಾಗ್ರಹಗಳು, ಅವುಗಳಿಗೆ ಆಸ್ಪೆಕ್ಟ್ ಇಲ್ಲ ಅಂತ ಹೇಳ್ತಾರೆ. ಹೌದು, ಛಾಯಾಗ್ರಹಗಳಾದ್ರೆ ಮತ್ತೆ ಏನಕ್ಕೆ ಇಷ್ಟೊಂದು ಹೆದರಿಕೆ? ರಾಹು ಬಂದು so north node of the moon, south node of the moon ಬಂದು ಕೇತು ಅಲ್ವಾ, ನಿಮಗ್ ಗೊತ್ತಿರೋದ್ರಿಂದ. ಸೊ ನಿನ್ನೆ ಅಂತ ಹೇಳಿದ್ರೆ ನಿನ್ನೇನ ಆ ಒಂದು ವಿಮಾನ ದುರಂತ ನಡೆಯಿತು, ಅದು ಘಟನೆ ವಿಚಾರವಾಗಿ. ಹಾಗೆ ಈ ಎಂಟೈರ್ ಮಂತ್ ಕುಜ ಯಾವಾಗ ಇಪ್ಪತ್ತೆಂಟನೇ ತಾರೀಕು ಮೂವ್ ಆಗ್ತಾರೆ, ಅಲ್ಲಿ ತನಕ ಪ್ರತಿ ಒಬ್ರು ನೀವು ಅಲರ್ಟ್ ಆಗಿ. ಅದರಲ್ಲೂ ಸ್ಪೆಷಲ್ ಆಗಿ ಹೇಳ್ತಾ ಇದ್ದೀನಿ ಸಿಂಹ ರಾಶಿಯವರು, ಹಾಗೆ ಮೇನ್ಲಿ ಅಲರ್ಟ್ ಆಗ ಇರ್ಬೇಕಾಗಿರೋದು ಮೀನ ರಾಶಿಯವರು. ಸೊ ಸಿಂಹ ರಾಶಿ, ಮೀನ ರಾಶಿ, ಅದ್ರ ಜೊತೆಗೆ ಕರ್ಕಾಟಕ ರಾಶಿ ಅಥವಾ ಲಗ್ನದವರು. ಸೊ ರಾಶಿ ಅಥವಾ ಲಗ್ನ, ಆಲ್ರೆಡಿ ಕರ್ಕಾಟಕ ರಾಶಿ ಅಥವಾ ಲಗ್ನದವ್ರಿಗೆ ಹೆಲ್ತ್ ಇಶ್ಯೂಸ್ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಕುಟುಂಬದಲ್ಲಿ ಹೆಲ್ತ್ ಇಶ್ಯೂಸು ಅಥವಾ ಅವ್ರಿಗೆ ಹೆಲ್ತ್ ಇಶ್ಯೂಸು, ಜಾಬ್ ಲಾಸು, ತುಂಬಾನೇ ಟೈಟ್ ಸಿಚುಯೇಷನ್ ಅಲ್ಲಿ ಇದ್ದಾರೆ. ದಶಾಭುಕ್ತಿ ಚೆನ್ನಾಗಿದ್ರೂನು ಟ್ರಾನ್ಸಿಟ್ ಸಪೋರ್ಟ್ ಕೊಡ್ತಿಲ್ಲ. ಇನ್ನು ಮೀನರಾಶಿ ನಿಮ್ಗೆ ಗೊತ್ತು, ಸೊ ಆಲ್ರೆಡಿ ಅವ್ರು ಎಷ್ಟು ಸಫರ್ ಪಡ್ತಾ ಇದ್ದಾರೆ, ಮೆಂಟಲಿ ಟಾರ್ಚರ್ ಎಷ್ಟಿದೆ ಅವ್ರಿಗೆ ಅಂತ ಹೇಳಿ. ಇನ್ನ ಸಿಂಹರಾಶಿ, ಸಿಂಹರಾಶಿನಲ್ಲೂ ಆಲ್ರೆಡಿ ತುಂಬಾನೇ ಸಫರ್ ಪಡ್ತಾ ಇದ್ದಾರೆ. ಮೇನ್ಲಿ ಯಾರು ಪಡ್ತಾ ಇದ್ದಾರೆ ಇಲ್ಲಿ? ಸೊ ಉತ್ತರ ಪಾಲ್ಗುಣಿ ಈ ನಕ್ಷತ್ರದವರೇ ಹೆಚ್ಚು ಪಡ್ತಿದ್ದಾರೆ, ಯಾಕಂದ್ರೆ ಕೇತು ಆಲ್ಮೋಸ್ಟ್ ಆಲ್ ಅದೇ ನಕ್ಷತ್ರದಲ್ಲಿ ಇರೋದ್ರಿಂದ. ಸೊ ಹಾಗಾಗಿ ಬನ್ನಿ, ಸೊ ಮೇನ್ಲಿ ನಾನು ನಿಮ್ಗೆ ಏನ್ ಹೇಳಕ್ ಹೊರಟಿದೀನಿ ಅಂತ ಹೇಳಿದ್ರೆ, ರಾಹು ಎಲ್ ಕೂತ್ಕೋತಾನೋ ಅಲ್ಲಿಂದ one five seven nine aspect ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಂಡ್ ಈಗ ನಾನು ಹೇಳ್ತಾ ಇರೋದು ಆಗಸ್ಟ್, ಈ ವರ್ಷ ಆಗಸ್ಟ್ ಹದಿನಾರನೇ ತಾರೀಕುವರೆಗೂನು, ಸೊ ಸಿಕ್ಸ್ಟೀನ್ತ್ ವರ್ಗುನು ಆರಿದ್ರ ನಕ್ಷತ್ರದಲ್ಲೇ ಇರುತ್ತೆ ಯಾವುದು ಗುರು. ಸೊ ಹಾಗಾಗಿ ಗುರುಗ್ರಹರ ಆರಿದ್ರ ನಕ್ಷತ್ರದಲ್ಲೇ ಇರೋದ್ರಿಂದ ಇವತ್ತಿಂದ ನಿನ್ನೆ ಹನ್ನೆರಡನೇ ತಾರೀಕಿಂದ ಜೂನ್ ಹನ್ನೆರಡನೇ ತಾರೀಕಿಂದ ಆಗಸ್ಟ್ ಹದಿನಾರನೇ ತಾರೀಕು ತನಕ ಗುರುಗ್ರಹರು ಆರಿದ್ರ ನಕ್ಷತ್ರದಲ್ಲಿ ಇರೋದ್ರಿಂದ ಗುರು ಚಾಂಡಾಳ ಯೋಗ ಪ್ರಾಪ್ತಿ ಆಗುತ್ತೆ ಗೋಚಾರದಲ್ಲಿ. ಇದು ಜನ್ಮ ಜಾತಕಕ್ಕಲ್ಲ. ಬಟ್ ಇಲ್ಲಿ ಏನೇನ್ ಇಂಪ್ಯಾಕ್ಟ್ ಆಗುತ್ತೆ ನ್ಯಾಚುರಲಿ ಅಂತ ಹೇಳಿದ್ರೆ, ನಂಬರ್ ಒನ್.
ಕಳ್ಳ ಗುರುಗಳು ಯಾಕೆ ಈ ಪದ ಬಳಸ್ತಿದ್ದೀನಿ ಅಂತ ಹೇಳಿದ್ರೆ ತುಂಬಾ ಜನ ಮೋಸ ಹೋಗ್ತಾ ಇದ್ದಾರೆ. ಏನಂತ, ಈ ಹೋಮ ಮಾಡಿಸಿ ಅಥವಾ ದೇವ್ರನ್ನ ಮನೆಗ್ ಕರ್ಸಿ ಅಥವಾ ಅಲ್ಲೊಂದು ದೇವ್ರಿದೆ ಕೇರಳದಲ್ಲಿದೆ ಅಲ್ಲಿ ಹೋಮ ಮಾಡಿಸ್ಬೇಕು, ಯಾರೋ ಪೊಲಿಟಿಷಿಯನ್ ಮಾಡಿಸಿದಾರೆ ನಾವು ಮಾಡಿಸಿದ್ರೆ ಒಳ್ಳೇದಾಗ್ಬಿಡುತ್ತೆ. ಇಲ್ಲ, ದಶ ಚೆನ್ನಾಗಿಲ್ದೇ ಇರುವಾಗ ನೀವು ಯಾವುದೇ ಹೋಮ ಮಾಡಿಸಿದ್ರು ವರ್ಕ್ ಆಗಲ್ಲ. ಅಂಡ್ ಆರಿದ್ರ ನಕ್ಷತ್ರ, ಸೊ ರಾಹುವಿನ ನಕ್ಷತ್ರ ರುದ್ರ, ಅದು ಆರಿದ್ರ ನಕ್ಷತ್ರ ಬಂದು ಶಿವನ ಕಣ್ಣೀರು. ಸೊ ಡೈಮಂಡ್ ರೂಪದಲ್ಲಿ ಆ ಡಾಟ್ಸ್ ಏನ್ ಬರುತ್ತಲ್ಲ, ಹಾಗಾಗಿ ಸ್ವಲ್ಪ ದಿನ ಯಾರ್ಯಾರು ಆರಿದ್ರ ನಕ್ಷತ್ರ ಮಿಥುನ ರಾಶಿ ಇದ್ದೀರಾ ನೀವುಗಳು ಮಾತ್ರ ಏನಾದ್ರೂ ಡೈಮಂಡ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಜಸ್ಟ್ ಸ್ವಲ್ಪ ದಿನ ಅದನ್ನ ರಿಮೂವ್ ಮಾಡಿ. ಅಂದ್ರೆ ವೆಕೇಶನ್ ಅಲ್ಲಿ ಬಳಸೋರು ಬಳಸಿ, ಎಸ್ಪೆಷಲಿ ಲೇಡೀಸ್ ಅಥವಾ ಜೆಂಟ್ಸ್. ನೆಕ್ಸ್ಟ್ ಆಗಸ್ಟ್ ಸಿಕ್ಸ್ಟೀನ್ತ್ ಆದ್ಮೇಲೆ ನೀವು ವೇರ್ ಮಾಡಿ. ಸೊ ಅಲ್ಲಿ ತನಕ ರಿಂಗ್ಗಳು ಏನಾದ್ರು ಹಾಕಿದ್ರೆ ರಿಮೂವ್ ಮಾಡಿ. ನೆಕ್ಸ್ಟ್ ಯಾರ್ಯಾರು ರಾಹುವಿನ ಒಂದು ಸ್ಟೋನ್ ಹಾಕಿದ್ದೀರಾ, ಗೋಮೇಧಿಕ, ಗೋಲ್ಡನ್ ಹಸೋನೆಟ್, ಹಾಗೆ ಕ್ಯಾಟ್ಸೈ, ಸೊ ವೈಡೂರ್ಯ, ಯಾರ್ಯಾರು ರಾಹುದು ಮತ್ತೆ ಕೇತುದು ಹಾಕಿದ್ದೀರಾ ಆಗಸ್ಟ್ ಸಿಕ್ಸ್ಟೀನ್ ವರ್ಗೂ ರಾಹುದು ರಿಮೂವ್ ಮಾಡಿ. ಕೇತುದು ಯಾರ್ಯಾರು ಹಾಕಿದ್ದೀರಾ ಜುಲೈ ಇಪ್ಪತ್ತೆಂಟನೇ ತಾರೀಕುವರೆಗೂ ಜಸ್ಟ್ ರಿಮೂವ್ ಮಾಡಿ. ನಿಮ್ಗೆ ಅವರು ಯೋಗಕಾರಕ ಇರ್ಲಿ ಅಥವಾ ವೆರಿ ಗುಡ್ ಇರ್ಲಿ, ದಶ ಎಕ್ಸಲೆಂಟ್ ಇರ್ಲಿ, just remove that and later you can use. ಹಾಗೆ ಯಾರ್ಯಾರು ಕುಜನ ಒಂದು ಉಂಗುರ ಹಾಕಿರ್ತೀರ, ಯೂಶಲಿ ಹಾಕಿರ್ತೀರ ಎಲ್ಲರೂ ಹವಳ, ಸ್ವಲ್ಪ ದಿನ ಸೊ ಇಪ್ಪತ್ತೆಂಟನೇ ತಾರೀಕುವರೆಗೂ ರಿಮೂವ್ ಮಾಡಿ, ಅದಾದ್ಮೇಲೆ ನೀವು ಹಾಕೊಳ್ಳಿ. ನಾನು ಡೇಟ್ಸ್ ಮೆನ್ಷನ್ ಮಾಡ್ತಾ ಇದ್ದೀನಿ, ಕನ್ಫ್ಯೂಸ್ ಆಗ್ಬಾರ್ದಂತಹ ಪುನಃ ವಿಡಿಯೋ ಕೇಳಿಸ್ಕೊಳ್ಳಿ. ಏನಾಗುತ್ತೆ ಅಂತ ಹೇಳಿದ್ರೆ ಟ್ರಾನ್ಸಿಟ್ ಈ ತರ ಇರುವಾಗ ನೆಗೆಟಿವ್ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ. ಮೆಲೆಫಿಕ್ ಪ್ಲಾನೆಟ್ಸ್ ನಿಮಗದು ಗುಡ್ ಇದ್ರೂ ಸಹ ಟ್ರಾನ್ಸಿಟ್ ಟ್ರಾನ್ಸಿಟೇ ಪ್ರತಿ ಒಬ್ಬರಿಗೂ. ಕ್ಲಿಯರಾ? ಎಸ್. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸಿಂಹ ರಾಶಿಯಲ್ಲಿ ಅಥವಾ ಕುಂಭ ರಾಶಿಯಲ್ಲಿ ಅಥವಾ ಧನುರ್ ರಾಶಿಯಲ್ಲಿ ಅಥವಾ ಮೇಷ ರಾಶಿಯಲ್ಲಿ, ನೀಟಾಗಿ ಕೇಳಿಸ್ಕೊಳ್ಳಿ, ಸಿಂಹರಾಶಿ, ಧನುರ್ ರಾಶಿ, ಕುಂಭರಾಶಿ ಅಥವಾ ವೃಶ್ಚಿಕ ರಾಶಿ, ಅದ್ರ ಜೊತೆಗೆ ಮೇಷ. ಸೊ ಈ ರಾಶಿಗಳಲ್ಲಿ ಏನಾದ್ರೂ ಹೆಚ್ಚು ಗ್ರಹಗಳು, ಅಂದ್ರೆ ನಿಮ್ಗೆ ದಶ ಇರ್ಲಿ ಬಿಡ್ಲಿ, ಹೆಚ್ಚು ಗ್ರಹಗಳು ಕೂತಿದೆ ಅಂತ ಹೇಳಿದ್ರೆ ಸೊ ನೀವುಗಳು ದಯವಿಟ್ಟು ಸ್ವಲ್ಪ ಅಲರ್ಟ್ ಆಗಿರಿ ಜುಲೈ ಟ್ವೆಂಟಿ ಏಯ್ತ್ ತನಕ. ಅದಾದ ನಂತರ ಇಷ್ಟೊಂದು ಸಮಸ್ಯೆಗಳಿರೋದಿಲ್ಲ. ಸಿಂಹರಾಶಿಯಲ್ಲಿ ಫಾರ್ ಎಕ್ಸಾಂಪಲ್ ಅಮಾವಾಸ್ಯೆ ದಿವಸ ಹುಟ್ಟಿರೋರ್ಗೆ minimum three to four planets, ಅಥವಾ ಗ್ರಹಣದ ಹಿಂದೆ ಮುಂದೆ ಹುಟ್ಟಿರೋರ್ಗೆ minimum three to four planets ಇದ್ದೇ ಇರುತ್ತೆ. ಈ ರಾಶಿಗಳಲ್ಲಿ ಏನಾದ್ರೂ ನಿಮಗೆ ಹೆಚ್ಚು ಗ್ರಹಗಳಿದ್ರೆ ಮಾತ್ರ ಸ್ವಲ್ಪ ಹೆಚ್ಚು ಕೇರ್ಫುಲ್ ಆಗಿ ಇರಿ. ಅಂಡ್ ಇನ್ನೊಂದು ವಿಚಾರ ಈಗ ಬನ್ನಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಸೊ ಮೇನ್ಲಿ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನ ಹೇಳ್ತಾರೆ ಶುಕ್ರ ಮೇಷ ರಾಶಿಯಲ್ಲಿ is not good. ಬೇಕಾದ್ರೆ ನೀವು ಹೋಗಿ ನಕ್ಷತ್ರ ಚೆಕ್ ಮಾಡಿ, ಆಲ್ರೆಡಿ ಶುಕ್ರ ಅಶ್ವಿನಿ ನಕ್ಷತ್ರದಲ್ಲಿ ಕೂತಿದ್ದಾರೆ. ಮೊದಲು ಅಶ್ವಿನಿ ನಕ್ಷತ್ರ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಅಶ್ವಿನಿ ನಕ್ಷತ್ರ ಕೇತುವಿನ ನಕ್ಷತ್ರ, ಅದನ್ನ ಬಿಟ್ಟು ಬೇರೆ ತಿಳ್ಕೊಬೇಕು. ಸೊ ಅಶ್ವಿನಿ is the ನಕ್ಷತ್ರ, ಸ್ಟಾರ್ಟಿಂಗ್ ಆಫ್ the so ನಕ್ಷತ್ರ. ಅದು ಬಂದು ನಿಮ್ಮ ಸೊ ಮೊದಲನೇ ನಕ್ಷತ್ರ. ಹಾಗೆ ಅದು ಆತ್ಮ ಅಥವಾ ಸೋಲ್ನ ತಗೋತೀವಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಯಾರಾದ್ರೂ ಕನ್ಸೀವ್ ಆಗ್ಬೇಕು ಅಂತ ಹೇಳಿದ್ರೆ ಮೊದಲು ಭ್ರೂಣ ಹೇಗೆ ಕನೆಕ್ಟ್ ಆಗುತ್ತೆ, ಅದಾದ ನಂತರ ಅದು ಹಂತ ಹಂತವಾಗಿ ಬೆಳ್ಕೊಂಡು ಹೋಗುತ್ತೆ. ಅದೇ ರೀತಿ ಸೊ ನಿಮಗಳಿಗೂ ಕೂಡ ಯಾರ್ಯಾರಿಗೆ ಈಗ ಶುಕ್ರ ನಿನ್ನೆ ನೋಡಿ, ಇಲ್ಲಿ ನೋಡಿ, ಸೊ ನಾನು ಒನ್ ಫೈವ್ ನೈನ್ ತಗೋತೀನಿ, ನಾನು ಅದಕ್ಕೆ ನಿಮ್ಗೆ ಪುನಃ ಹೇಳಿದ್ದು ಒನ್ ಫೈವ್ ನೈನ್ ತಗೊಳ್ಳೆ ತಗೋತೀನಿ ಅಂತ ಹೇಳಿ. ಜಾತಕದಲ್ಲಿ ಕುಜ ಕೇತು ಇದ್ರೆ ನಾವು ಇದನ್ನ ಬಂಧನ ಯೋಗ ಅಂತ ಹೇಳ್ತೀವಿ, ಅಥವಾ ಅದ್ರ ಜೊತೆಗೆ ಪಿಶಾಚಿ ಯೋಗ ಅಂತ ಹೇಳ್ತೀವಿ. ನಿನ್ನೆ ನೋಡಿ, ವಿಮಾನ ವಿಮಾನದ ಟ್ರಾವೆಲ್ ಅಥವಾ ಸೊ ಯಾರೇ ವಿಮಾನ ಟ್ರಾವೆಲ್ ಮಾಡ್ಬೇಕು ಅಂದ್ರೂ ಅವ್ರ ಜಾತಕದಲ್ಲಿ ಶುಕ್ರ ರಾಹು ಕಾಂಬಿನೇಷನ್ ಸ್ಟ್ರಾಂಗ್ ಆಗಿರುತ್ತೆ. ಸೊ ಲಕ್ಸುರಿ ವಿಮಾನದ ಒಂದು ಟ್ರಾವೆಲಿಂಗ್ಸ್ ಎಲ್ಲ ಅದೇ ಇರುತ್ತೆ. ನಿನ್ನೆ ನೋಡಿ, ಮೇಷ ರಾಶಿಯಲ್ಲಿ ಶುಕ್ರ ಅಶ್ವಿನಿ ನಕ್ಷತ್ರದಲ್ಲಿ, ಇಲ್ಲಿ ಕುಜ ಮುಖ ನಕ್ಷತ್ರದಲ್ಲಿ, ಎರಡು ಕೇತುವಿನ ನಕ್ಷತ್ರಗಳೇ. ಆದರೆ ಕುಜ ಕೂತಿರೋದು ಮುಖ ನಕ್ಷತ್ರದಲ್ಲಿ ವಿತ್ ಕೇಜು, ಇನ್ನ ಡಿಗ್ರಿ ವೈ ಕೇತು ಇನ್ನ ಡಿಗ್ರಿ ವೈಸ್ ಕನೆಕ್ಟ್ ಆಗಿರ್ಲಿಲ್ಲ. ನಿನ್ನೆ ನಡೆದ ಘಟನೆ ಬರೀ ಫ್ಲೈಟ್ ಅಂತ ಅಲ್ಲ, ಅದನ್ನು ಹೊರತುಪಡಿಸಿ ಜನಸಾಮಾನ್ಯರಿಗೂ ತುಂಬಾನೇ ತೊಂದರೆ ಆಗಿದೆ, ನೀವು ಗಮನಿಸ್ಕೊಳ್ಳಿ. ಶುಕ್ರ ಕೇತುವಿನ ನಕ್ಷತ್ರದಲ್ಲಿ, ಕುಜ ಕೇತುವಿನ ನಕ್ಷತ್ರದಲ್ಲಿ, ಹಾಗೆ ಇಲ್ಲಿ ಶುಕ್ರ ಕೇತು ಮತ್ತೆ ಕುಜ ಶುಕ್ರ, ಅದ್ರ ಜೊತೆಗೆ ರಾಹು ಆಸ್ಪೆಕ್ಟ್, ಸೆವೆಂತ್ ಆಸ್ಪೆಕ್ಟ್. ನಿಮಗ್ ಗೊತ್ತಲ್ಲ, ರಾಹು ಆಸ್ಪೆಕ್ಟ್ ಹಾಕಿದ್ರೆ ಅದನ್ನ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಕೇತು ಡಿಟ್ಯಾಚ್ ಮಾಡುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಇನ್ನ ನಮ್ಗೆ ಟ್ವೆಂಟಿ ಏಯ್ತ್ ವರ್ಗುನು, ಬಟ್ ಇದು ಜೂನ್ ಮೂವತ್ತನೇ ತಾರೀಕು ಶುಕ್ರ ಮೂವ್ ಆಗುತ್ತೆ, ಅದೊಂದು ಒಳ್ಳೆ ವಿಚಾರ ಶುಕ್ರ ದಶೆ ನಡೀತಿರೋರ್ಗೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ಅಂಡ್ ಇನ್ನೊಂದು ವಿಚಾರ ನಾನು ಹೇಳ್ಬೇಕು ನಿಮ್ಗೆ, ಗುರು ಆರಿದ್ರ ನಕ್ಷತ್ರ ಪ್ರವೇಶ ಆಗಿರೋದ್ರಿಂದ ನಿಮಗೆ ಮೋಸ ಮಾಡುವಂತಹ ಗುರುಗಳು ಹೆಚ್ಚು ಸಿಗ್ತಾರೆ, ಹುಷಾರಾಗಿರಿ. ಇದರ ಜೊತೆಗೆ ಊಹಾಪೋಹಗಳು ಹೆಚ್ಚಾಗುತ್ತೆ. ಆರಿದ್ರ is the ನಕ್ಷತ್ರ ಟು ಡೆಸ್ಟ್ರಾಯ್, ಅಂದ್ರೆ ಭಸ್ಮ, ಸರ್ವನಾಶ, ಅಥವಾ ಸೊ ಅದನ್ನ ಕಂಪ್ಲೀಟ್ ಆಗಿ ಎಂಡ್ ಮಾಡಬೇಕು. ಅದರಿಂದ ಸೊ ಕಣ್ಣೀರು ಆಚೆ ಬರ್ಬೇಕು. ಯಾವುದೇ ಘಟನೆ ಆಗಿರ್ಲಿ ನಿಮ್ಮ ವೈಯಕ್ತಿಕ ಜಾತಕಗಳಲ್ಲಿ ನೀವು ನೋಡ್ಕೊಳ್ಳಿ. ಇದು ಒಂದು. ಅಂಡ್ ಆರಿದ್ರ ನಕ್ಷತ್ರ ಸೊ ಬೆಟ್ಟ ಗುಟ್ಟಗಳ ಮಧ್ಯೆ ಇರುವಂತಹ ಒಂದು, ಅಂದ್ರೆ ಆ ಸಿಂಬಲ್ಸ್ ನಕ್ಷತ್ರಕ್ಕೆ. ಸೂರ್ಯ ಆರಿದ್ರ ನಕ್ಷತ್ರಕ್ಕೆ ಇನ್ನೇನ್ ಪ್ರವೇಶ ಆಗ್ತಾರೆ ಹದಿನೇಳನೇ ತಾರೀಕಾದ ನಂತರ ವಿಪರೀತ ಮಳೆ, ಸೊ ವಿಪರೀತ ನೈಸರ್ಗಿಕವಾಗಿ ತುಂಬಾ ತೊಂದರೆಗಳಾಗುತ್ತೆ, ವೆದರ್ ಚೇಂಜಸ್ ಆಗುತ್ತೆ. ಅದ್ರ ಜೊತೆಗೆ ಈ ಮಂತ್ ಅಲ್ಲಿ ಡೇಟ್ಗಳು ನೋಡಿ, ಅಸ್ಟ್ರಾಲಜಿ ಬೇರೆ ಇಲ್ಲ, ನ್ಯೂಮರಾಲಜಿ ಬೇರೆ ಇಲ್ಲ, ಅದೆರಡು ಎರಡು ಕಣ್ಣಿರೋ ಹಾಗೆ. ಅದರಲ್ಲಿ ಮೇಯ್ನ್ ಅಸ್ಟ್ರಾಲಜಿ, ಅದು ಬ್ರಾಂಚ್ ಬಂದು ನ್ಯೂಮರಾಲಜಿ. ಇಲ್ಲಿ ನಮ್ಗೆ ಈ ತಿಂಗಳಲ್ಲಿ ಈ ತರ ಘಟನೆ ನಡೀತಾ ಇರೋದ್ರಿಂದ ಇಲ್ಲಿ ನಮ್ಗೆ ಡೇಟ್ಸ್ ಕೂಡ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ ಹೇಳಿದ್ದು, ಏನಾದ್ರು ಇಂಪಾರ್ಟೆಂಟ್ ಪ್ಲಾನಿಂಗ್ಸ್ ಇದ್ರೆ ನೋಡ್ಕೊಳ್ಳಿ. ಅಂಡ್ ಎರಡನೇದು, ತುಂಬಾ ಜನ ಈ ನಾರ್ಮಲ್ ಪಂಡಿತರ ಹತ್ರ ಹೋಗ್ತಿರೋ, ನಾನು ಅದೇ ಹೇಳ್ತೀಸಿ, ನಾನು ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ. ನಿಮ್ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ನಿಮ್ಗೆ ಒಳ್ಳೆ ಗುರುಗಳು ಸಿಗ್ತಾರೆ, ಅಷ್ಟೇ ಕಾನ್ಸೆಪ್ಟ್. ಅಂಡ್ ಟ್ರಾನ್ಸಿಟ್ ಅಲ್ಲಿ ಕೂಡ ಗುರು ಕಂಬಸ್ಟ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ಕಂಪ್ಲೀಟ್ ಆಗಿ ರಾಹುವಿನ ಪ್ರಭಾವ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಕುಜ, ಕುಜವತ್ Rahu, again Ketu, so again aspects. So ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ನೆಕ್ಸ್ಟ್, ಸೊ ಆರಿದ್ರ ನಕ್ಷತ್ರ ಮುಗಿಯೋ ತನಕ ಯಾರಾದ್ರೂ ದೀಕ್ಷೆ ತಗೋತಾ ಇದ್ದೀರಾ ಅಥವಾ ತಾಂತ್ರಿಕ ವಿದ್ಯೆ ಅಥವಾ ತಂತ್ರಗಳನ್ನ ಟ್ರೈ ಮಾಡ್ತಿದ್ದೀರಾ ಅಂದ್ರೆ ಯಾವ್ದಾದ್ರು ಗುರುಗಳ ಮುಖಾಂತರದಿಂದ ತಾಂತ್ರಿಕ ವಿದ್ಯೆಗಳನ್ನ ಕಲಿತು ಮನೇಲಿ ಪ್ರಯೋಗ ಮಾಡ್ತಿದ್ದೀರಾ ಅಥವಾ ಯಾವುದಾದರೂ ಸೊ ಕಾಳ ಭೈರವನ ದೇವಸ್ಥಾನಕ್ಕೆ ನೀವು ವಿಸಿಟ್ ಕೊಡ್ತಾ ಇದ್ದೀರಾ ಅಂದ್ರೆ ಆ ಡೇಟ್ಗಳಲ್ಲಿ ಸ್ವಲ್ಪ ಈ ಟೂ ಮಂತ್ ಅವಾಯ್ಡ್ ಮಾಡಿ ಆಮೇಲೆ ನೀವು ಮೂವ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಅದಾದ ನಂತರ ಸೊ ಗೊತ್ತೋ ಗೊತ್ತಿಲ್ದೇನೋ ಯಾವ್ದಾದ್ರು ಯಂತ್ರಗಳನ್ನ ಅಥವಾ ತಾಯ್ತಗಳನ್ನ ಮನೆಗೆ ತಂದು ಪ್ರತಿಷ್ಠಾಪನೆ ಮಾಡಿದ್ರೆ ನಿಮಗಳಿಗೆ ತೊಂದರೆ ಆಗುತ್ತೆ, ಅದರ ಪ್ರಭಾವ ನೀವು ಫೇಸ್ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಇದು ಅಷ್ಟೊಂದು ಒಳ್ಳೆ ನಕ್ಷತ್ರ ಅಲ್ಲ. ಹಾಗೆ ಗುರುಗೆ ಮರಣಕಾರಕ ಸ್ನಾನ, ನ್ಯಾಚುರಲ್ ಥರ್ಡ್ ಹೌಸ್ ಮಿಥುನ ರಾಶಿ ಆಗಿರೋದ್ರಿಂದ ಗುರು ಕಂಪ್ಲೀಟ್ ಆಗಿ ಒಂದು ಅನ್ಕಂಫರ್ಟಬಲ್ ಸಿಚುಯೇಷನ್ ನಮ್ಗೆ ಯಾರಿಗೂ. ಸೊ ಅದ್ರದ್ದು ಒಂದು ಒಳ್ಳೆ ಫಲ ಸಿಗ್ತಾನೆ ಇಲ್ಲ. ಸೊ ಹಾಗಾಗಿ ಇವುಗಳನ್ನ ಮಾಡಬೇಡಿ. ಎರಡನೇದು, ಸೊ ಊಹಾಪೋಹಕ್ಕೆ ಹೋಗ್ಬೇಡಿ. ಹಾಗೆ ಇವ್ರು ಹಣ ಕೊಟ್ಟಿಲ್ಲ, ಹಣ ಕೊಟ್ಟು ವಾಪಸ್ ಬಂತು, ಈ ತರ ಹಣಕಾಸಿನ ವಿಚಾರಗಳು ತುಂಬಾ ಮೋಸ. ಮೇನ್ಲಿ ಆಕ್ಸಿಡೆಂಟ್ಗಳು ತುಂಬಾ ಆಗುತ್ತೆ, ಎಲ್ಲಾ ರೀತಿಯ ಆಕ್ಸಿಡೆಂಟ್ಗಳು. ಹಾಗೆ ಅಗ್ನಿಗೆ ಸಂಬಂಧಪಟ್ಟ ಹಾಗೆ ಕುಜ ಕೇತು ನಕ್ಷತ್ರದಲ್ಲಿ ಇರೋವರೆಗೂನು ಸೊ ಬರೀ ಆಕ್ಸಿಡೆಂಟ್ಗಳು, ಪೊಲೀಸ್ ಕೇಸುಗಳು, ಈ ತರ ಈಗೇನ್ ನೋಡ್ತಿದೀವಿ ಈ ತರ ಆಗುತ್ತೆ. ಕುಜ ಶುಕ್ರ ನಕ್ಷತ್ರಕ್ಕೆ ಬಂದಾಗ ಆಗೇನಾಗುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಗುರುಗಳು, ಅದೇ ಹೇಳ್ತಾ ಇದ್ದೀನಿ, ಗುರು ನಾ ರಾಹುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಿದೆ. ದೇಶ ಮಟ್ಟದಲ್ಲಾಗಿರ್ಬಹುದು, ರಾಜ್ಯ ಮಟ್ಟದಲ್ಲಾಗಿರ್ಬಹುದು, ತಾಲೂಕು ಮಟ್ಟದಲ್ಲಾಗಿರ್ಬಹುದು, ಅಥವಾ ನಿಮ್ಮ ಸುತ್ತಮುತ್ತಲನ ಗುರುಗಳಾಗಿರಬಹುದು, ಒಂದಷ್ಟು ಗುರುಗಳು ಅಥವಾ ಒಂದಷ್ಟು ಹಾಸ್ಪಿಟಲ್ಸ್, ಒಂದಷ್ಟು ಎಜುಕೇಶನ್ ಡಿಪಾರ್ಟ್ಮೆಂಟ್ಸ್, ಸೊ ಒಂದಷ್ಟು ಸೊ ಇಷ್ಟು ಲೈಕ್ ಈಗ ಏನೇ ಹೇಳ್ತೀರಾ, ಈಗ ಸ್ಕ್ಯಾಮ್ಸ್ ಏನ್ ನಡೀತಿದೆ, ಬ್ಯಾಂಕಿಂಗ್ ಸೆಕ್ಟರ್ಸ್ ಆಗಿರಬಹುದು, ಎ ಐ ಆಗಿರಬಹುದು. ಸೊ ಇವರು ಮಾಡುವಂತಹ ಒಂದು ಆ ಇಲ್ಲಿಗಲ್ ಆಕ್ಟಿವಿಟೀಸ್ ಅಂತ ಆದ್ರೂ ತಗೊಳ್ಳಿ, ಅಥವಾ ಸೊ ಅದು ನ್ಯಾಯಯುತವಲ್ಲದೆ ಇರುವಂತಹ ಒಂದು ರೀತಿಯಾದಂತಹ ಒಂದಷ್ಟು ವಿಚಾರಗಳು ಹೊರಗಡೆ ಬರುತ್ತೆ. ಯಾವಾಗ ಕುಜ ಶುಕ್ರನ ನಕ್ಷತ್ರಕ್ಕೆ ಬಂದಾಗ. ಈಗ ಹೇಳೋದು ಮೇನ್, ಕುಜ ಯಾವಾಗ ಸೂರ್ಯನ ನಕ್ಷತ್ರಕ್ಕೆ ಬರುತ್ತೆ, ಎಲ್ಲಿ? ಸಿಂಹ ರಾಶಿಯಲ್ಲಿ. ಆಗ ತುಂಬಾ ಜನ ಸೊ ಗೌರ್ಮೆಂಟ್ ಅಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಅಥವಾ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್, ಅದ್ರಲ್ಲೂ ಬಾಯ್ಸ್ ಸೂರ್ಯ ಅಲ್ವಾ, ಅದ್ರಲ್ಲೂ ಹಾರ್ಟ್ಗೆ ರಿಲೇಟೆಡ್, ಮೈಗ್ರೇನ್ ರಿಲೇಟೆಡ್ ಈ ತರ ಇದ್ರೆ ಸೊ ಅವರುಗಳಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಅಂಡ್ ಕ್ಲೋಸ್ ಕಂಜಂಕ್ಷನ್ ಬೇರೆ ಆಗ್ಬಿಡುತ್ತೆ. ಸೊ ಇಲ್ಲಿ ಕುಜ ಕೇತು, ಅಲ್ಲಿ ಗುರು ರಾಹು. So seriously ದಯವಿಟ್ಟು ನಿಮ್ಮ ಮಕ್ಕಳಿಗೆ ರಾಹು ಕೇತು ಕುಜ ದಶ ನಡೀತಿದೆ ಅಂದ್ರೆ ಅವರ ತಂದೆ ತಾಯಿಗಳಿಗೆ ಸೊ ಸ್ವಲ್ಪ ಅಷ್ಟೊಂದು ಒಳ್ಳೇದಿರೋದಿಲ್ಲ. ದಶ ಚೆನ್ನಾಗಿದ್ರೆ ಗುಡ್, ಸಣ್ಣ ಪುಟ್ಟ ದಯವಿಟ್ಟು ರೆಮಿಡಿಗಳನ್ನ ಮಾಡ್ಕೊಳ್ಳಿ. ಇನ್ನ ಗುರು ರಾಹು ನಕ್ಷತ್ರಕ್ಕೆ ಬಂದಿರೋದ್ರಿಂದ ಸೊ ಡೆಸ್ಟ್ರಾಯ್ಡ್ ಆಗ್ಲೇಬೇಕು. ಅಗೇನ್ ರಾಹು ಆಸ್ಪೆಕ್ಟ್ ಅದಿನ್ನ ಜಾಸ್ತಿ ಆಗುತ್ತೆ. ಸೊ ವಿಪರೀತ ಮಳೆ, ಕಣ್ಣೀರು, ನೋವುಗಳು. ಬಟ್ ಇದೆಲ್ಲ ನೆಕ್ಸ್ಟ್ ಪುನರ್ವಸುಗೆ ಬರುತ್ತಲ್ವಾ ಗುರು, ಆಗಸ್ಟ್ ಹದಿನಾರನೇ ತಾರೀಕು ಆದ್ಮೇಲೆ ಇದು ಒಂದು ಪಾರ್ಟ್ ಎಂಡ್ ಆಗ್ಬೇಕು ನೆಕ್ಸ್ಟ್ ಪ್ರೊಸೆಸ್ ಆಗಕ್ಕೆ. ಸೊ ಹಾಗಾಗಿ ಅಲ್ಲಿ ತನಕ ಟೈಮ್ ಚೆನ್ನಾಗಿಲ್ಲ. ಯಾರಾದ್ರೂನು ಸಿಸೇರಿಯನ್ ಮಾಡಿಸ್ಕೋತಾ ಇದ್ದೀರಾ ಅಂದ್ರೆ ಒಳ್ಳೆ ಡೇಟು ಒಳ್ಳೆ ನಕ್ಷತ್ರದಲ್ಲಿ ಮಾಡಿಸ್ಕೊಳ್ಳಿ. ಇನ್ನ ಮುಖ ಅಥವಾ ಮಾಘ ನಕ್ಷತ್ರ ಸೊ ಅಥವಾ ಅಶ್ವಿನಿ ನಕ್ಷತ್ರ ಅಥವಾ ಮೂಲ ನಕ್ಷತ್ರ ದಿನ ಯಾರಾದ್ರೂ ಮದ್ವೆ ಮಾಡ್ತಾ ಇದ್ದೀರಾ, ಗೃಹ ಪ್ರವೇಶಗಳು ಮಾಡ್ತಾ ಇದ್ದೀರಾ ಅಂದ್ರೆ ನಿಮಗ್ ಬಿಟ್ಟಿದ್ದು. ಸೊ ಇದಿಷ್ಟು ವಿಚಾರನ ಶೇರ್ ಮಾಡ್ಬೇಕಾಗಿತ್ತು, ಹಾಗಾಗಿ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. So time is not good ಅಷ್ಟೇನೆ, ತುಂಬಾ ಬ್ಯಾಡ್ ಇದೆ. ಸೊ ಹಾಗಾಗಿ ಬಿ ಕೇರ್ಫುಲ್. ತುಂಬಾ ಜನಕ್ಕೆ ತುಂಬಾ ನೋವಾಗುತ್ತೆ, ಅದರಲ್ಲೂ ಈ ವರ್ಷ ಸೊ ಬಾಯ್ಸ್ಗೆ ಅಷ್ಟೊಂದು ಟೈಮ್ ಚೆನ್ನಾಗಿಲ್ದೇ ಇರೋದ್ರಿಂದ, ಹೆಚ್ಚು ಟೈಮ್ ಚೆನ್ನಾಗಿಲ್ದ್ರಿಂದ ಬಿ ಕೇರ್ಫುಲ್. ಸೊ ಇದಿಷ್ಟು ವಿಚಾರ ಶೇರ್ ಬಿಟ್ಟು ಶೇರ್ ಮಾಡ್ಬೇಕಾಗಿತ್ತು, ಮಾಡಿದ್ದೀನಿ. ರೆಮಿಡಿ ಏನು? ಒಬ್ಬೊಬ್ಬರಿಗೆ ವೈಯಕ್ತಿಕ ಜಾತಕದಲ್ಲಿ ಒಂದೊಂದ್ ತರ ಇರುತ್ತೆ. ಸೊ ಈಗ ನಾನು ಇಲ್ಲಿ ಒಂದು ಗ್ರಹ ಕೊಟ್ರೆ ಇನ್ನೊಬ್ರಿಗೆ ಅದು ಫೇವರಬಲ್ ಇರಬಹುದು, ಇಲ್ದೇನೆ ಇರಬಹುದು. ರೆಮಿಡಿ ಸದ್ಯಕ್ಕೆ ರಾಹು ಮಂತ್ರಗಳು, ಕುಜನ ಮಂತ್ರಗಳನ್ನ ಹೇಳ್ಬೇಡಿ, ಜಸ್ಟ್ ಹೋಲ್ಡ್ ಮಾಡಿ. ಇಪ್ಪತ್ತೆಂಟನೇ ತಾರೀಕು ಆದ್ಮೇಲೆ ಹೇಳ್ಕೊಳ್ಳಿ. ಅದಾದ ನಂತರ ಮೇನ್ಲಿ ಹೋಮಾಸ್ ಏನಾದ್ರು ಮನೇಲಿ ಮಾಡ್ಬೇಕು ಪ್ಲಾನ್ ಇಟ್ಕೊಂಡಿದ್ದೀರಾ, ಸ್ವಲ್ಪ ಹೋಲ್ಡ್ ಮಾಡಿ. ಇಪ್ಪತ್ತೆಂಟು ಜುಲೈ ಆದ್ಮೇಲೆ ನೀವು ಅದನ್ನ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಅದಾದ ನಂತರ ಕಂಟಿನ್ಯೂಸ್ ಆಗಿ ಎಲ್ಲರೂ ಸಾಧ್ಯವಾದ್ರೆ ಶನಿವಾರ ರುದ್ರಾಭಿಷೇಕಕ್ಕೆ ಕೊಡಿ ಶಿವನಿಗೆ. ಸೊ ಅವನ ಅಂಡರಲ್ಲೇ ಇರೋದು, ಸರ್ವನಾಶ ಮಾಡ್ತಾ ಇರೋದು ಅವನೇ, ಅವನಿಗೇನೆ ಬಿಟ್ಬಿಡಿ. ಶಿವನಿಗೆ ರುದ್ರಾಭಿಷೇಕಕ್ಕೆ ಕೊಡಿ, ಅವರೊಬ್ಬರೇ ಕಾಪಾಡ್ಬೇಕು. Because transit ಅಲ್ಲಿ ಇನ್ಯಾವ ಗ್ರಹಕ್ಕೂ ಸ್ಟ್ರಾಂಗ್ will power ಇಲ್ಲ ಸದ್ಯಕ್ಕೆ ಟ್ವೆಂಟಿ ಏಯ್ತ್ ಜುಲೈವರೆಗೂ. ಅದಾದ ನಂತರ ಮತ್ತೆ ಶನಿ ಅಗೈನ್ ಇಲ್ಲಿ ಕುಜ ಬರ್ತಾರೆ, ಅದು ಬೇರೆ ವಿಚಾರ. ಅದಾದ ನಂತರ ತುಲಾ ರಾಶಿಗೆ ಬಂದಾಗ ಮತ್ತೆ ಗುರು ರಾಹು, ಕುಜ Rahu. So totally back to back ಈ ವರ್ಷ ಕೆಲವೊಂದು ಮಂತ್ಗಳು ಸ್ವಲ್ಪ ಡ್ಯಾಮೇಜ್ ಇದೆ. ಅದ್ರಲ್ಲೂ ಟ್ವೆಂಟಿ ಏಯ್ತ್ ಜುಲೈವರೆಗೂ ಎಲ್ಲರೂ ಅಲರ್ಟ್ ಆಗಿರಿ. ಸಿಸರಿನ್ ಅಥವಾ ಯಾರಾದ್ರು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೋತಿದ್ದೀರಾ, ಸೊ ಅದು ಕೆಮಿಕಲ್ ಡಿಫ್ರೆಂಟ್ ಆಗುತ್ತೆ, ಅದು ಸ್ವಲ್ಪ ನೋಡ್ಕೊಳ್ಳಿ. ಹತ್ತನೇ ಮನೇಲಿದೆ, ಒಂಬತ್ತನೇ ಮನೇಲಿದೆ, ಅವೆಲ್ಲ ವರ್ಕ್ ಆಗೋದಿಲ್ಲ. ನಿಮ್ಮ ನಿಮ್ಮ ಜಾತಕದಲ್ಲಿ ದಶಾಂಶದಲ್ಲಿ ದಶ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂದ್ರೆ ರೆಮಿಡೀಸ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಬಿ ಕೇರ್ಫುಲ್. ಮಕ್ಕಳನ್ನ ಹೊರಗಡೆ ಹಾಸ್ಟೆಲ್ಗೆ ಹಾಕೋದು ಅಥವಾ ಬೇರೆ ದೇಶಕ್ಕೆ ಕಳ್ಸೋದು ಇದೆಲ್ಲ ಮಾಡುವಾಗ ಪುಟ್ಟ ಪುಟ್ಟ ರೆಮಿಡೀಸ್ನ ಮಾಡಿ ಕಳ್ಸ್ಕೊಡಿ ಅವ್ರಿಗೆ, ಅವಾಗ ಅಲ್ಲಿ ಗ್ರೋತ್ ಚೆನ್ನಾಗಿರುತ್ತೆ. So thank you so much ಇಲ್ಲಿ ತನಕ ಈ ಒಂದು ವಿಡಿಯೋ ನೋಡಿದ್ದಕ್ಕೆ. ಹಾಗೆ ನ್ಯೂಮರಾಲಜಿ ಕ್ಲಾಸಲ್ಲಿ ಈ ಮಂತ್ಗಳು, ಈ ಡೇಟ್ಗಳು ಅದರಲ್ಲೂ ಡಿವೈಡೆಡ್ ಬೈ ಮಾಡ್ತೀವಿ. ಸೊ ಎಷ್ಟು ಅವರ್ ಗಟ್ಟಲೆ ಡಿವೈಡೆಡ್ ಬೈ ಆಗುತ್ತೆ. ಸೊ ಅದೆಲ್ಲ ನೀವು ಕಲ್ಕೊಂಡಿರ್ತೀರ, ಅದು ನಿಮಗೆ ವೆರಿ ಗುಡ್. ನೀವಾಗಿ ನೀವೇನೆ ಸಂಪತ್ತಾರೆಗೆ ದಯವಿಟ್ಟು ಹೋಗಿ ಮಕ್ಕಳ ಲೈಫ್ಗಳನ್ನ ಹಾಳು ಮಾಡಿ ಅಂಡ್ ಹಾಳು ಮಾಡಬೇಡಿ. ಒಂದ್ ಮೋರ್ ವಿಷಯ ಏನಪ್ಪಾ ಅಂದ್ರೆ, ಯಾರ್ಯಾರು ಸಂಕಷ್ಟಿ ವ್ರತ ಮಾಡ್ತಿದ್ದೀರಾ ಸ್ವಲ್ಪ ದಿನ ಹೋಲ್ಡ್ ಮಾಡಿ ಟ್ವೆಂಟಿ ಏಯ್ಟ್ ಜುಲೈವರೆಗೂ, ಅದಾದ್ಮೇಲೆ ಕಂಟಿನ್ಯೂ ಮಾಡ್ಕೊಳ್ಳಿ. ದಯವಿಟ್ಟು best just keep quiet, meditate. ಒಂದ್ ಮಿನಿಮಮ್ ಹತ್ತು ನಿಮಿಷ ಡೈಲಿ ಮೆಡಿಟೇಟ್ ಇಲ್ಲಿ ಶಿವನ ಮೊರೆ ಹೋಗಿ. ಸೊ ಇದಿಷ್ಟು ವಿಚಾರಗಳು. So thank you, thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದಗಳು.